ಎಸ್, EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ತಲೆ ಮರೆಸಿಕೊಂಡಿರುವಂತಹ ಸಂಸದ ಪ್ರಜ್ವಲ್ ರೇವಣ್ಣ ಈಗ ಭಾರತಕ್ಕೆ ಬರ್ತಾರಂತೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ, ಭಾರತಕ್ಕೆ ಬರ್ತಾರಂತೆ ಸಂಸದ ಪ್ರಜ್ವಲ್ ರೇವಣ್ಣ. ಇದೊಂದು ರೀತಿಯಲ್ಲಿ ಪ್ರಶ್ನೆಯಾಗೇ ಇದೆ. ಇನ್ನು ಏನು ತಲೆ ಮರೆಸಿಕೊಂಡಿರುವಂತಹ ಪ್ರಜ್ವಲ್ ಜೂನ್ ನಾಲ್ಕರಂದು ಆಗಮಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ಪ್ರಜ್ವಲ್ ವಾಪಸ್ ಬಗ್ಗೆ ಜೆಡಿಎಸ್ ಪಾಳಯದಲ್ಲಿ ಚರ್ಚೆ ಕೂಡ ಆರಂಭವಾಗಿದೆ. ಎಸ್, ಪ್ರಜ್ವಲ್ ವಿರುದ್ಧ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪ ಕೂಡ ಕೇಸ್ ದಾಖಲಾಗಿದೆ ಈಗಾಗಲೇ. ಇನ್ನು ಜೂನ್ ನಾಲ್ಕರಂದು ಫಲಿತಾಂಶ ಇರುವ ಕಾರಣ ಜೂನ್ ನಾಲ್ಕರಂದೇ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರುವ ಬರ್ತಾರೆ, ಬರಬಹುದು, ಈ ರೀತಿಯಾಗಿ ಬರೀ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಇನ್ನು ಭಾರತಕ್ಕೆ ಬಂದ ನಂತರ ಪ್ರಜ್ವಲ್ ಕಾನೂನು ಹೋರಾಟ ನಡೆಯುತ್ತಾ, ಹೋರಾಟ ನಡೆಸ್ತಾರ, ಯಾವ ರೀತಿಯಾಗಿ ಈ ಪ್ರಕರಣ ಯಾವ ಹಾದಿಯಲ್ಲಿ ಸಾಗುತ್ತೆ, ಇದೆಲ್ಲವೂ ಕೂಡ ಪ್ರಜ್ವಲ್ ರೇವಣ್ಣ ದೇಶಕ್ಕೆ ಬಂದ ನಂತರ ತಿಳಿಯುತ್ತೆ. ಈ ರೀತಿಯಾಗಿ ಏನು ಭಾರತಕ್ಕೆ ಬರ್ತಾರಂತೆ ಸಂಸದ ಪ್ರಜ್ವಲ್ ರೇವಣ್ಣ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇದೆ. ಇನ್ನು ತಲೆಮರೆಸಿಕೊಂಡಿರುವಂತಹ ಪ್ರಜ್ವಲ್ ಜೂನ್ ನಾಲ್ಕರಂದು ಆಗಮಿಸುವ ಸಾಧ್ಯತೆ ಕೂಡ ಇದೆ. ಏನು ಜೂನ್ ನಾಲ್ಕರಂದು ಎಲೆಕ್ಷನ್ ರಿಸಲ್ಟ್ ಇದೆ, ಆ ಒಂದು ಕಾರಣಕ್ಕೆ ಆವತ್ತು ಬರ್ಬೋದು ಪ್ರಜ್ವಲ್ ರೇವಣ್ಣ ಅನ್ನೋ ಒಂದು ಎಲ್ಲ ಒಂದು ಕಡೆ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಈ ಕುರಿತು ಜೆಡಿಎಸ್ ತಳಪಾಳ್ಯದಲ್ಲೂ ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಇನ್ನು ಏನು ಜೂನ್ ನಾಲ್ಕರಂದು ಫಲಿತಾಂಶ ಇದೆ, ಈ ಇರುವ ಕಾರಣ ಪ್ರಜ್ವಲ್ ರೇವಣ್ಣ ಬರಬಹುದು, ಅವತ್ತು ಏನು ವಿದೇಶದಿಂದ ವಾಪಸ್ ಆಗ್ಬಹುದು ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಭಾರತಕ್ಕೆ ಬಂದ ನಂತರ ಪ್ರಜ್ವಲ್ ಕಾನೂನು ಹೋರಾಟ ಮಾಡ್ತಾರ ಅಥವಾ ಯಾವ ರೀತಿಯಾಗಿ ಪ್ರಕರಣ ಕೈ ಹಿಡಿಯುತ್ತೆ, ಯಾವ ಹಾದಿಯಲ್ಲಿ ಪ್ರಕರಣ ಸಾಗುತ್ತೆ, ಇದೆಲ್ಲವೂ ಕೂಡ ಪ್ರಜ್ವಲ್ ರೇವಣ್ಣ ಬಂಧನ ನಂತರ ತಿಳ್ಬೇಕಾಗತ್ತೆ. ಎಸ್, ಏನು ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಈಗ ತಲೆ ಮರೆಸಿಕೊಂಡಿರುವಂತ ಪ್ರಜ್ವಲ್ ರೇವಣ್ಣ ಜೂನ್ ನಾಲ್ಕರಂದು ಆಗಮಿಸುವ ಸಾಧ್ಯತೆ ಕೂಡ ಇದೆ ಅಂತ ಈಗ ಸ್ಫೋಟಕ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನು ಜೆಡಿಎಸ್ ಪಾಳಯದಲ್ಲಿ ಏನು ಪಾಳೆಯ ಇದೆ, ಈ ಪಾಳಯದಲ್ಲಿ ಚರ್ಚೆ ಕೂಡ ಆರಂಭವಾಗಿದೆ. ಈಗ ಏನು ಸದ್ಯ ಪ್ರಜ್ವಲ್ ರೇವಣ್ಣರ ವಿರುದ್ಧ ಈಗ ಆಲ್ರೆಡಿ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಆರೋಪದಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದ್ದು, ಇನ್ನು ಅವರು ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದಾರೆ. ಏನು ಜೂನ್ ನಾಲ್ಕರಂದು ಫಲಿತಾಂಶ ಇರುವ ಕಾರಣ ಅಂದೇ ಅವರು ವಾಪಸ್ ಆಗಬಹುದು ಎಂಬ ಮಾಹಿತಿ ಕೂಡ ಚರ್ಚೆ ಆಗ್ತಾ ಇದೆ. ಇದೊಂದು ರೀತಿಯಲ್ಲಿ ಅಂತೆ ಕಂತೆಯ ಮಾತು ಕೂಡ ಆಗಿದೆ ಹೊರತು ಇನ್ನು ಬರ್ತಾರೆ ಅವತ್ತೇ ಬರ್ತಾರೆ ಎಂಬ ಮಾತು ಕೂಡ ಕೇಳಿ ಬರ್ತಿದೆ. ಇಲ್ಲ ಒಂದು ಕಡೆ ಅದು ಪ್ರಶ್ನೆಯಾಗೆ ಉಳಿದಿದೆ. ಏನು ಇನ್ನು ಇತ್ತೀಚೆಗೆ ನಡೆದ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಹಾಸನ ಕ್ಷೇತ್ರದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಣಕ್ಕಿಳಿದಂತ ಅವರು ಫಲಿತಾಂಶದ ದಿನವೇ ದೇಶಕ್ಕೆ ವಾಪಸ್ ಆಗಲಿದ್ದು, ಇನ್ನು ಬಳಿಕ ಕಾನೂನು ಹೋರಾಟ ಮುಂದುವರಿಸಲಿದ್ದಾರೆ ಎಂಬ ಮಾತುಗಳು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಏನು ಈ ರೀತಿಯಾಗಿ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ಏನು ತಲೆ ಮರೆಸ್ಕೊಂಡಿದ್ದಾರೆ. ಏನು ಒಂದು ತಿಂಗಳು ಹತ್ತತ್ರ ಆಗಕ್ ಬಂತು ಈ ಒಂದು ಪ್ರಕರಣ ಆಗಿ. ಪ್ರಕರಣ ಒಂದು ತಿಂಗಳು ಆದ್ರೂ ಕೂಡ ಇನ್ನು ಕೂಡ ಇನ್ನು ದೇಶಕ್ಕೆ ಪ್ರಜ್ವಲ್ ರೇವಣ್ಣ ಬಂದಿಲ್ಲ. ಇನ್ನು ಜೂನ್ ನಾಲ್ಕರಂದು ಬರಬಹುದು, ಬರ್ತಾರೆ, ಈ ರೀತಿಯಾಗಿ ಪ್ರಶ್ನೆಗಳು ಕೂಡ ಮೂಡ್ ಬರ್ತಾ ಇದೆ, ಅಂತೆಕಂತೆ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈ ಕುರಿತು ಏನು ಜೆಡಿಎಸ್ ಪಾಳಯದಲ್ಲಿ ಬಹಳಷ್ಟು ಚರ್ಚೆ ಕೂಡ ಆರಂಭವಾಗಿದೆ. ಇನ್ನು ಏನು ಲೋಕಸಭಾ ಚುನಾವಣೆಯ ಫಲಿತಾಂಶ ಇದೆ ಜೂನ್ ನಾಲ್ಕರಂದು, ಹಾಗಾಗಿ ಜೂನ್ ನಾಲ್ಕರಂದೇ ಪ್ರಜ್ವಲ್ ರೇವಣ್ಣ ದೇಶಕ್ಕೆ ಬರಬಹುದು, ಬರ್ತಾರೆ, ಈ ರೀತಿಯಾಗಿ ಕೂಡ ಆಗ್ತಾ ಇದೆ. ಇನ್ನು ಬಂದ ನಂತರ ಕಾನೂನು ಹೋರಾಟವನ್ನ ಕೂಡ ಮಾಡ್ಲಿದ್ದಾರಾ ಅಥವಾ ಯಾವ ರೀತಿಯಾಗಿ ಈ ಒಂದು ಪ್ರಕರಣ ಏನಿದೆ ಅಶ್ಲೀಲ ವಿಡಿಯೋ ಪ್ರಕರಣ, ಈ ಪ್ರಕರಣ ಯಾವ ರೀತಿಯಲ್ಲಿ ತಿರುಗುತ್ತೆ ಅಥವಾ ಯಾವ ಹಾದಿಯಲ್ಲಿ ತೆರಳುತ್ತೆ, ಇದೆಲ್ಲವೂ ಕೂಡ ಪ್ರಜ್ವಲ್ ರೇವಣ್ಣ ದೇಶಕ್ಕೆ ಬರ್ಬೇಕು, ಅವ್ರನ್ನ ಬಂಧನ ಮಾಡ್ಬೇಕು, ವಿನಾ ವಿಚಾರಣೆಯನ್ನ ಮಾಡ್ಬೇಕು, ಬಹಳಷ್ಟು ತನಿಖೆಗಳು ಕೂಡ ಆಗ್ಬೇಕು, ಈ ರೀತಿ ಎಲ್ಲ ಆಗ್ಬೇಕು. ಈಗಾಗ್ಲೇ ಏನು ಆ ಮಹಿಳೆಯರು, ಸಂತ್ರಸ್ತ ಮಹಿಳೆಯರು ಕೂಡ ದೂರನ್ನ ದಾಖಲಿಸಿದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ? ಬರ್ತಾರಾ ಪ್ರಜ್ವಲ್ ರೇವಣ್ಣ?
ರಂಜಿತ, ಒಂದು ಮಾಹಿತಿ ಪ್ರಕಾರ ಜೆಡಿಎಸ್ ವಲಯ ಹತ್ರ ಹಾಸನ ವಲಯ ವ್ಯಾಪ್ತಿಯಲ್ಲಿ ಈಗ ಅವರು ಬರ್ತಾರೆ ಅನ್ನೋ ಒಂದು ರೂಮರ್ ಈಗ ಹಬ್ಬಿರುವಂತದ್ದು. ಆದ್ರೆ ಸದ್ಯದ ಮಟ್ಟಿಗೆ ಅಲ್ಲಿ ನೋಡಿದಾಗ ಆದ್ರೆ ಬರುವಂತ ಒಂದು ಯಾವುದೇ ಚಾನ್ಸಸ್ ಗಳು ಕಾಣಿಸ್ತಾ ಇಲ್ಲ. ಯಾಕಂತಂದ್ರೆ ಈಗಾಗಲೇ ಅವ್ರು ಬರೋದೇ ಆಗಿದ್ರೆ ಅಲ್ಲೊಂದಷ್ಟು ಅಧಿಕಾರಿಗಳಾಗ್ಲಿ, ಎಸ್ ಐ ಟಿ ಅಧಿಕಾರಿಗಳಾಗ್ಲಿ ಅಲ್ಲೊಂದಷ್ಟು ಸಿದ್ಧತೆಗಳನ್ನ ಮಾಡ್ಕೋಬೇಕಿತ್ತು. ಆದ್ರೆ ಹಾಸನ ವಲಯದಲ್ಲಿ ಅಲ್ಲಿಗೆ ಬರ್ತಾರೆ ಅಂತಂದ್ರೆ ಒಟ್ಟು ಅವ್ರು ಭಾರತಕ್ಕೆ ಬರ್ತಾರೆ ನಾಲ್ಕನೇ ತಾರೀಕು ಅನ್ನೋದು ಕೂಡ ಒಂದು ಸುದ್ದಿ ಈಗ ಅಲ್ಲಿ ಹರಿದಾಡಿರುವಂತದ್ದು. ಆ ಒಟ್ಟಾರೆ ಅವರು ಕರೆತರುವಂತ ಎಲ್ಲ ವ್ಯವಸ್ಥೆಗಳು ಕೂಡ ಈ ಕೇಂದ್ರ ಸರ್ಕಾರದಿಂದ ಮಾಡ್ಲಾಗ್ತಾ ಇದೆ. ಆದ್ರೆ ಬರ್ಬೋದು ಅನ್ನೋದು ಕೂಡ ನಿರೀಕ್ಷಣೆ ಇದೆ.
ಎಸ್, ಯಾವ ರೀತಿಯಾಗಿ ಇದು ಜೆಡಿಎಸ್ ಪಾಳಯದಲ್ಲಿ ಚರ್ಚೆ ಆಗ್ತಾ ಇದೆ ಗಿರಿಧರ್? ಅಂದ್ರೆ ಆ ಅವರು ಕೂಡ ಏನಾದ್ರೂ ಹೇಳಿದ್ದಾರಾ ಪ್ರಜ್ವಲ್ ರೇವಣ್ಣ ಅವರಿಗೆ ಬರ್ಲಿಕ್ಕೆ, ಅಥವಾ ಯಾವ ರೀತಿಯಾಗಿ ಚರ್ಚೆ ನಡೀತಾ ಇದೆ ಅಲ್ಲಿ?
ಪ್ರಜ್ವಲ್ ರೇವಣ್ಣ ಅವ್ರನ್ನ ಕಡಗಂಡಿತವಾಗ್ಲಿ ಬರ್ಲೇಬೇಕು ಅಂತ ಹೇಳಿ ಒಂದು ಟ್ವೀಟ್ ಮೂಲಕ ಎಚ್ ಡಿ ದೇವೇಗೌಡರು ಅವರನ್ನ ಒಂದು ಸೂಚನೆ ನೀಡಿದ ಮೇಲೆ ಒಂದ್ ಸ್ವಲ್ಪ ಆಕ್ಟಿವ್ ಆಗ್ತಾ ಇದೆ ಒಂದು ಹಾಸನ ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಂದು ಬರ್ತಾರೆ, ಅವ್ರ ತಾತನ ಮಾತನ್ನ ಕೇಳಿ ಬರ್ತಾರೆ ಅನ್ನೋದು ಕೂಡ ಒಂದು ರೂಮರ್ ಹಬ್ಬಿರುವಂತದ್ದು. ಆದ್ರೆ ಹಾಸನ ವಲಯದಲ್ಲಿ ಮಾತ್ರ ಚರ್ಚೆ ಆಗ್ತದೆ ಹೊರತು ಇನ್ ಯಾವ್ದೋ ಅಧಿಕಾರಿ ವಲಯದಲ್ಲಿ ಇವ್ರು ಬರ್ತಾರೆ ಅಥವಾ ಅವ್ರ ಕುಟುಂಬಸ್ಥರಿಂದ ಇವರು ಅಧಿಕೃತವಾಗಿ ಎಲ್ಲಿಯೂ ಕೂಡ ಒಂದು ಆ ರಿಲೀಸ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಒಂದು ಹಂತದಲ್ಲಿ ಅಂದ್ರೆ ಹಾಸನ ಭಾಗದಲ್ಲಿ ಮಾತ್ರ, ಅಂದ್ರೆ ಬಾಯಿ ಮಾತಿನಲ್ಲಿ ಈ ರೀತಿ ಒಂದು ರೂಮರ್ ಹಬ್ಬಿರುವಂತದ್ದು ರಜಿತಾ.
ಹ್ಮ್ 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 ಅಂದ್ರೆ ಇದು ಎಂದು ಪ್ರಶ್ನೆಯಾಗಿ ಉಳಿದಿದೆ, ಬರಬಹುದು ಅನ್ನೋ ಮಾತೇ ಇದೆ, ಬರ್ತಾರೆ ಅನ್ನೋದು ಯಾವ್ದು ಕೂಡ ಕನ್ಫರ್ಮ್ ಆಗಿಲ್ಲ ಹಾಗಾದ್ರೆ.
ಖಂಡಿತ ಖಂಡಿತವಾಗ್ಲೂ ಇಲ್ಲ. ಆದ್ರೆ ಹಾಸನ ವಲಯದಲ್ಲಿ ಈ ರೀತಿ ಆಗ್ತದೆ ಅಂತ ಕೇಳಿ ಅನ್ನೋ ಮಾಹಿತಿ ನಮಗೂ ಕೂಡ ಲಭ್ಯ ಆಗಿರುವಂತದ್ದು.
ಹ್ಮ್ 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 ಹ್ಮ್
ಮತ್ತೆ ಇದು ಆ ಒಂದ್ ಹಂತದಲ್ಲಿ ಅಂದ್ರೆ ತಕ್ಷಣಕ್ಕೆ ಅವರು ಕೆಲವರು ಅದನ್ನ ಅವರು ಬರೋದೇ ಇಲ್ಲ ಅನ್ನೋ ಮಾತು ಮಾತನ್ನು ಕೂಡ ಹೇಳ್ತಿರುವಂತದ್ದು ನಾವು ಕೇಳಿ ಬಂದಿರೋದು. ಆದ್ರೆ ಆ ಕುಟುಂಬಸ್ಥರ ಅಟ್ಲೀಸ್ಟ್ ಅವ್ರು ಈ ರೀತಿ ಈ ದಿನ ಬರ್ತಾರೆ ಅನ್ನೋದು ಕೂಡ ಅವ್ರು ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಧಿಕಾರಿಗಳು ಕೂಡ ಕಟ್ಟುನಿಟ್ಟಿನ ಒಂದು ರೂಲ್ ನ ಹೇಳಿರ್ತಾರೆ.
ಹ್ಮ್ ಹ್ಮ್
ಅವರು ಆ ಯಾವ ಬರ್ಬಹುದು ಅಥವಾ ಬಂದ್ರೆ ಎಲ್ಲಿ ಕರ್ತರ್ಬೇಕು ಅಥವಾ ಅವ್ರ ಏರ್ಪೋರ್ಟ್ ಇಂದಾನೆ ಅರೆಸ್ಟ್ ಮಾಡ್ತಾರ, ಈ ರೀತಿ ಅದೆಲ್ಲ ಪ್ರೊಸೆಸ್ ಇರುತ್ತೆ. ಸೊ ಅದನ್ನು ಬಹಿರಂಗ ಮಾಡಬಾರ್ದು ಅನ್ನೋದು ಕೂಡ ಇರೋ ಹಿನ್ನೆಲೆಯಲ್ಲಿ ಆ ಅವ್ರು ಬರ್ಬೋದು ಅನ್ನೋದು ಕೂಡ ಸದ್ಯಕ್ಕೆ ಸುದ್ದಿ ಹರಡಿರುವಂತದ್ದು.
ಹ್ಮ್ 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 ಎಲ್ಲೋ ಒಂದು ಕಡೆ ಫಲಿತಾಂಶ ದಿನ ಬರುವ ಹಿಂದೆ ಏನಾದ್ರೂ ಕೂಡ ಇರ್ಬಹುದಾ? ಅಂದ್ರೆ ಏನಾದ್ರೂ ಕಸರತ್ತು ಇರ್ಬಹುದಾ? ಅಂದ್ರೆ ಬಂದ್ರೆ ಜೂನ್ ನಾಲ್ಕರಂದು?
ಆ ಖಂಡಿತವಾಗ್ಲು ಅಂದ್ರೆ ಫಲಿತಾಂಶ ಹೇಗಿದ್ರು ಇರೋದ್ರಿಂದ ಅವರು ಕೂಡ ಹಾಜರಿರ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವರು ಕೇವಲ ಅವತ್ತು ಓಟ್ ಹಾಕಿದ ದಿನ ಅವತ್ತು ಭಾರತ ಬಿಟ್ಟು ಹೊರಗೆ ಹೋದ ನಂತರ ಅವ್ರು ಇಲ್ಲಿ ಅಂದ್ರೆ ಕರೆಕ್ಟ್ ಆಗಿ ನಿನ್ನೆ ದಿನಕ್ಕೆ ಕರೆಕ್ಟ್ ಒಂದ್ ತಿಂಗಳಾಗುತ್ತೆ ಅವ್ರು ಹೋಗಿ ಇಲ್ಲಿಂದ.
ಹ್ಮ್ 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 ಹ್ಮ್
ಸೊ ಅಲ್ಲಿಗೆ ಇಲ್ಲೂ ಕೂಡ ಬಂದಿಲ್ಲ, ಅವ್ರನ್ನ ಅವ್ರನ್ನ ಸಂಪರ್ಕ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಅವರು ಈ ಈ ರೂಮರ್ ಏನು ಹಬ್ಬಿದೆ, ಅವರು ಅವತ್ತು ಬರ್ಬಹುದು, ಅಂದ್ರೆ ರಿಸಲ್ಟ್ ದಿನ ಇಲ್ಲಿಗೆ ಬರ್ಬಹುದು ಅನ್ನೋ ಒಂದು ಸುದ್ದಿ ಈಗ ಹಬ್ಬಿರುವಂತದ್ದು.
ಹ್ಮ್ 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 ಎಸ್ ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಇದ್ರು, ಇವ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಿತ್ತು. ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ರು, ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ರು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮೋದಿಗೆ ಪತ್ರವನ್ನ ಕೂಡ ಬರ್ದಿದ್ರು. ಅಂದ್ರೆ ವಿದೇಶಾಂಗ ಸಚಿವಾಲಯಕ್ಕೆ ಎರಡು ಬಾರಿ ಮನವಿಯನ್ನ ಮಾಡ್ಕೊಂಡಿದ್ರು. ಏನು ರಾಜತಾಂತ್ರಿಕ ಅಂದ್ರೆ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಅಂತ ಏನ್ ಕರಿತೀವಿ, ಆ ಪಾಸ್ಪೋರ್ಟ್ ನ ರದ್ದು ಮಾಡುವಂತೆ ಕೂಡ ಮನವಿ ಮಾಡ್ಕೊಂಡಿದ್ರು. ಆದ್ರೆ ಏನು ಆ ಪಾಸ್ಪೋರ್ಟ್ ನ ರದ್ದು ಮಾಡುವಂತದ್ದು ಅಷ್ಟು ಸುಲಭದ ಕೆಲಸ ಕೂಡ ಅಲ್ಲ. ಇದೇ ಒಂದು ಹಿನ್ನೆಲೆಯಲ್ಲಿ ಅಂದ್ರೆ ಏನು ಪತ್ರ ಬರೆದ ನಂತರ ವಿದೇಶಾಂಗ ಸಚಿವಾಲಯದಿಂದ ಒಂದು ಮುನ್ನಡೆಯನ್ನು ಕೂಡ ಮಾಡಿದ್ರು. ಅಂದ್ರೆ ಶೋಕಾಸ್ ನೋಟಿಸ್ ಕೂಡ ಜಾರಿ ಮಾಡಿದ್ರು. ಈ ರೀತಿ ಎಲ್ಲ ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ದೇಶಕ್ಕೆ ಬರ್ತಾರೆ ಅನ್ನೋದು ಇನ್ನು ಪ್ರಶ್ನೆಯಾಗಿ ಮೂಡ್ತಾ ಇದೆ ಅಂತಕ್ಕಂತೆ ಮಾತುಗಳೆಲ್ಲ ಇದೆ ಹೊರತು ಅವರು ಬರ್ತಾರೆ ಅಥವಾ ಕಾನೂನು ಹೋರಾಟವನ್ನ ಮಾಡ್ತಾರೆ, ಇನ್ನು ಯಾವ ರೀತಿಯಾಗಿ ಕ್ರಮ ಆಗುತ್ತೆ, ಇದೆಲ್ಲವೂ ಕೂಡ ಪ್ರಶ್ನೆ ಆಗೇ ಉಳಿದಿದೆ. ಅಂದ್ರೆ ಇಂದಿಗೆ ಸುಮಾರು ತಿಂಗಳ ಮೇಲೆ ಆಗೋಗಿದೆ. ಅಂದ್ರೆ ಏನು ಚುನಾವಣೆ, ಲೋಕಸಭಾ ಚುನಾವಣೆ ಇತ್ತು, ಚುನಾವಣೆಯಲ್ಲಿ ಮತವನ್ನ ಚಲಾಯಿಸಿದಂತ ಪ್ರಜ್ವಲ್ ರೇವಣ್ಣ ಅದಾದ ನಂತರ ಕಾಣಿಸ್ಕೊಳ್ಳಿಲ್ಲ. ವಿದೇಶದಲ್ಲಿದ್ದಾರೆ, ಜರ್ಮನಿಯಲ್ಲಿದ್ದಾರೆ ಎಂಬ ಮಾಹಿತಿ ಬಂತು, ಅಥವಾ ದುಬೈನಲ್ಲಿದ್ದಾರೆ ಎಂಬ ಮಾಹಿತಿ ಬಂತು. ಈ ಅಂತೆ ಕಂತೆ ಮಾತುಗಳೇ ಬರ್ತಾ ಇದೆ ಹೊರತು ಎಲ್ಲಿದ್ದಾರೆ, ಯಾವಾಗ ಬರ್ತಾರೆ, ಇದೆಲ್ಲವೂ ಕೂಡ ಪ್ರಶ್ನೆಯಾಗಿ ಇನ್ನೂ ಉಳಿದಿದೆ. ಕಾದ್ ನೋಡ್ಬೇಕಾಗಿದೆ, ಬರ್ತಾರಾ ಜೂನ್ ನಾಲ್ಕರಂದು ಪ್ರಜ್ವಲ್ ರೇವಣ್ಣ ಅಥವಾ ಇನ್ನೂ ಕೂಡ ವಿದೇಶದಲ್ಲೇ ಬೀಡ್ ಬಿಡ್ತಾರಾ ಅಂತ.
ಮೇ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ತರಗತಿಗಳು ಆರಂಭವಾಗಲಿದ್ದು, ಇನ್ನು ಶಿಕ್ಷಣ ಇಲಾಖೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ನೂತನ ವೇಳಾಪಟ್ಟಿಯನ್ನ ಪ್ರಕಟಿಸಿದೆ. ಇನ್ನು ಪ್ರಸಕ್ತ ಸಾಲಿನಲ್ಲಿ ಎಂದಿನಂತೆ ಅಗತ್ಯ ಪೂರ್ವ ಸಿದ್ಧತೆಗಾಗಿ ಮೇ ಇಪ್ಪತ್ತೊಂಬತ್ತರಿಂದ ಶಾಲೆ ಪ್ರಾರಂಭಿಸಲು ಸೂಚಿಸಲಾಗಿದೆ. ಅದರಂತೆ ವಾರ್ಷಿಕ ಶೈಕ್ಷಣಿಕ ಕ್ರಿಯಾ ಯೋಜನೆಯ ವೇಳಾಪಟ್ಟಿಯನ್ನು ಕೂಡ ನಿಗದಿಪಡಿಸಲಾಗಿದೆ. ಇನ್ನು ಶೈಕ್ಷಣಿಕ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಅನುಷ್ಠಾನಗೊಳಿಸಿ ಮತ್ತು ಅನುಪಾಲನೆ ಮಾಡಲು ಸೂಚನೆಯನ್ನ ಕೂಡ ಕೊಡಲಾಗಿದೆ. ಈಗ ಪುಟ್ಟದೊಂದು ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, B Com, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಪಶ್ಚಿಮ ಬಂಗಾಳ ಮತ್ತು ಬಾಂಗ್ಲಾದೇಶದ ಕರಾವಳಿಗೆ ಈಗ ರೆಮೆಲ್ ಚಂಡಮಾರುತ ಅಪ್ಪಳಿಸಿದ್ದು ತೀವ್ರ ಬಿರುಗಾಳಿಯಿಂದ ಭೂಕುಸಿತ ಕೂಡ ಉಂಟಾಗಿದೆ. ಗಾಳಿಯ ವೇಗ ಗಂಟೆಗೆ ನೂರ ಹತ್ತರಿಂದ ನೂರ ಮೂವತ್ತೈದು ಕಿಲೋಮೀಟರ್ ವೇಗ ಪಡೆಯಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ತಿಳಿಸಿದೆ. ಇನ್ನು ರಾಜ್ಯದ ಪಶ್ಚಿಮ ಮೇದಿನಿಪುರ್, ಪೂರ್ವ ಬರ್ಧಮಾನ್ ಮತ್ತು ನಾಡಿಯಾ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗುತ್ತಿದೆ. ಇಂದು ಮತ್ತು ನಾಳೆ ಈಶಾನ್ಯ ಭಾರತದ ಕೆಲವು ಭಾಗಗಳಲ್ಲಿ ಭಾರಿ ಮಳೆಯಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಮೀನುಗಾರರಿಗೆ ನಾಳೆವರೆಗೆ ಸಮುದ್ರಕ್ಕೆ ಇಳಿಯದಂತೆ ಸೂಚ ಸೂಚನೆಯನ್ನ ಕೂಡ ನೀಡಲಾಗಿದೆ. ಕರಾವಳಿ ಪ್ರದೇಶಗಳಿಂದ ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ಜನರನ್ನ ಸ್ಥಳಾಂತರಿಸಲಾಗಿದೆ.
सावधान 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 सावधान। ये जानकारी आपको भारतीय तटरक्षक की तरफ से दी जा रही है। समुद्र में तूफान आ रहा है, आपसे अनुरोध है कि आप नजदीकी बंदरगाह की तरफ चले जाएं। सावधान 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 सावधान। ये जानकारी आपको भारतीय तटरक्षक की तरफ से दी जा रही है। समुद्र में तूफान आ रहा है, आपसे अनुरोध है कि आप नजदीकी बंदरगाह की तरफ चले जाएं। सावधान सावधान सावधान।
हुआ है रात में। मैंने तो कुछ नहीं बताया कि रात में ऐसा हुआ, इसके अलावा कुछ और मेजर नहीं हुआ कोलकाता में। तो अगर आपको तो पता चला तो बांग्लादेश एक बार पूछिएगा तो। ठीक। अभी भी अपना लाइव चल रहा है, लाइव चल रहा है।
रुक रुक, क्या करे, काट दे, बंद कर दे। बाइक वाले को रुकना, बाइक वाले को।
ಚನ್ನಗಿರಿಯ ಲಾಕಪ್ ಡೆತ್ ಆರೋಪ ಹಾಗೂ ಪೊಲೀಸ್ ಠಾಣೆ ಮುತ್ತಿಗೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಮಾಡಾಳು ವಿರೂಪಾಕ್ಷಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ದಾವಣಗೆರೆಯ ಚನ್ನಗಿರಿಯಲ್ಲಿ ಮಾತನಾಡಿದ ಅವರು, ಚನ್ನಗಿರಿ ಇತಿಹಾಸದಲ್ಲೇ ಇಂತಹ ಘಟನೆ ನೋಡಿಲ್ಲ, ಇನ್ನು ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಕೂಡ ಆಗಿದೆ. ಇಂತಹ ಕೃತ್ಯಗಳು ಮತ್ತೆ ನಡೆಯದಂತೆ ಕ್ರಮ ಕೈಗೊಳ್ಳಬೇಕು ಹಾಗೂ ಉಳಿದ ಆರೋಪಿಗಳನ್ನ ತಕ್ಷಣ ಬಂಧಿಸಬೇಕು ಎಂದು ಕೂಡ ಆಗ್ರಹಿಸಿದ್ದಾರೆ. ಬನ್ನಿ ಈ ಬಗ್ಗೆ ಎಸ್ ಬನ್ನಿ ಈ ಬಗ್ಗೆ ಬಿಜೆಪಿ ಮಾಡಾಳು ವಿರೂಪಾಕ್ಷಪ್ಪ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಅಂತ ಘಟನೆ ಬಗ್ಗೆ ತಾವೇನ್ ಹೇಳ್ತೀರಾ?
ಚನ್ನಗಿರಿ ತಾಲೂಕಿನ ಇತಿಹಾಸದಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಧ್ವಂಸ, ಸುಮಾರು ಹನ್ನೊಂದು ಜನ ಪೊಲೀಸರಿಗೆ ಮೇಲೆ ಹಲ್ಲೆ ಆಗಿರೋದನ್ನು ನಾನು ಖಂಡಿಸ್ತೇನೆ. ಈ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಚನ್ನಗಿರಿನಲ್ಲಿ ಈ ರೀತಿಯಾದಂಥ ಅಹಿತಕರ ಘಟನೆ ನಡೆದಿದೆ. ಈ ರಕ್ಷಣೆಯನ್ನು ಕೊಡಬೇಕಾದಂಥ ರಕ್ಷಕರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದರೆ ಕಾನೂನಿನ ಸುವ್ಯವಸ್ಥೆ ಚನ್ನಗಿರಿ ತಾಲೂಕಿನಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನಾವು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಮತ್ತು ಸರ್ಕಾರ ಸಹ ಸರ್ಕಾರ ರಾಜ್ಯ ಮಟ್ಟದಲ್ಲೂ ಸಹ ಕಾನೂನಿನ ಸುವ್ಯವಸ್ಥೆ ಸಂಪೂರ್ಣ ಕುಸಿದಿದೆ. ಇವತ್ತು ನಮ್ಮ ಡಿವೈಎಸ್ಪಿ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂಥ ತನಿಖೆ ಆಗದೇನೆ ಅಥವಾ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದು ಅದು ಲಾಕಪ್ ಡೆತ್ತ ಅಥವಾ ಸಹಜ ಸಾವ ಅನ್ನುವುದರ ಮಾಹಿತಿ ಇಲ್ಲದೇನೆ ಯಾರನ್ನೋ ಮೆಚ್ಚೋದಕ್ಕೋಸ್ಕರ ಆ ಇಬ್ಬರು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿರೋದ್ರಿಂದ ಅಧಿಕಾರಿಗಳಲ್ಲಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನೈತಿಕ ಸ್ಥೈರ್ಯ ಕುಸಿದಿದೆ. ಅವರಿಗೆ ಒಂದು ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥ ಮನೋಭಾವ ಜನರಲ್ಲಿ ಬರ್ತಾ ಇದೆ. ಇದನ್ನು ನೋಡಿದರೆ ಈ ಜನರಲ್ಲಿ ಒಂದು ರೀತಿಯಲ್ಲಿ ತಪ್ಪು ಮನೋಭಾವ ಬರ್ತದೆ ಅಂತ ಕಾಣುತ್ತದೆ. ಇದೊಂದು ಪೂರ್ವ ನಿಯೋಜಿತ ಕೃತ್ಯ ಅಂತ ಅನ್ನಿಸ್ತದೆ. ಸಾವಿರಾರು ಜನ ಕೆಲವೇ ನಿಮಿಷಗಳಲ್ಲಿ ಸೇರಿ ಪೊಲೀಸ್ ಸ್ಟೇಷನನ್ನು ಧ್ವಂಸ ಮಾಡತಕ್ಕಂಥದ್ದು, ಪೊಲೀಸು ವಾಹನಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಪೊಲೀಸ್ ಅಧಿಕಾರಿಗಳಿಗೆ ಕಲ್ಲೊಡಿತಕ್ಕಂಥದ್ದು, ಇವುಗಳನ್ನು ನಾನು ಖಂಡಿಸ್ತೇನೆ. ಈ ರೀತಿ ಯಾವುದೇ ಕಾರಣಕ್ಕೆ ಆಗಬಾರ್ದು. ಈ ಮತ್ತು ಏನು ಈ ರೀತಿಯಾದಂಥ ತಪ್ಪು ನಿರ್ಧಾರ ಕಾನೂನನ್ನು ಕೈಗೆ ತೆಗೆದುಕೊಂಡಿರ್ತಕ್ಕಂಥ ಆರೋಪಿಗಳಿದ್ದಾರೆ. ಅವರೆಲ್ಲರನ್ನ ತಕ್ಷಣ ಬಂಧಿಸಬೇಕು, ಅವರನ್ನು ಕಾನೂನು ಪ್ರಕ್ರಿಯೆಯಡಿ ಅವರನ್ನು ತರಬೇಕು ಮತ್ತು ಅವರಿಗೆ ಸರಿಯಾದಂಥ ಶಿಕ್ಷೆ ಆಗೋ ರೀತಿಯಲ್ಲಿ ಮಾಡಬೇಕು. ಮತ್ತು ಏನು ಸರ್ಕಾರಕ್ಕೆ ನಷ್ಟ ಆಗಿದೆ, ನಷ್ಟವನ್ನು ಮಾಡಿದರೆ ಅವರನ್ನು ಅವರ ಆಸ್ತಿಗಳನ್ನು ಮಟ್ಗೋಲು ಹಾಕೊಳ್ಳೋದ್ರ ಮೂಲಕ ಆ ಅವುಗಳನ್ನು ಸರ್ಕಾರಕ್ಕೆ ಭರಿಸ್ಕೊಳ್ತಕ್ಕಂಥ.
ನೋಡಿದ್ರಲ್ಲ, ಇದಷ್ಟು ಈವರೆಗಿನ ಸುದ್ದಿ ಆಗಿತ್ತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.